ಈ ದೇಹ ನಮಗ ಬಹಳ ಚಿರಪರಿಚಿತ ಅಂತ ಭಾವಿಸ್ತೇವೆ. ಇಂಥ ಭಾವಿಸಿ ಇದರ ಜೊತೆ 100 ವರ್ಷಗಳ ಕಾಲ ಬದುಕ್ತೇವೆ. ಆದರೆ ಎಷ್ಟು ವಿಚಿತ್ರ ಅಂದ್ರೆ, ಬರೀ ಒಂದು ಜನ್ಮದ 100 ವರ್ಷಗಳಲ್ಲ, ಎಷ್ಟೋ ಜನ್ಮಾಂತರದ ಆಯುಷ್ಯವನ್ನ ಇದರ ಜೊತೆ ಕಳೆದರೂ ಕೂಡ ಇದು ನಮಗೆ ಅಪರಿಚಿತವೇ. ಯಾವುದು ಅಪರಿಚಿತ ಇದೆಯೋ, ಯಾವುದು ಎಂದೂ ನಮ್ಮದಲ್ವೋ, ಯಾವುದು ಸಣ್ಣ ಕಾಲದಲ್ಲಿ ಮಾತ್ರ ತೋರಿ ಅಡಗುತ್ತದೆಯೋ ಅಂಥ ವಸ್ತುವಿನ ಜೊತೆ ನಮಗೆಷ್ಟು ಅವಿನಾಭಾವ ಸಂಬಂಧ ಅಂದ್ರೆ ಇದು ನಮಗೆ ಬಹಳ ಚಿರಪರಿಚಿತ ಅನ್ನುವಷ್ಟರ ಮಟ್ಟಿಗೆ ನಮ್ಮ ಸಂಬಂಧಗಳು ಇರ್ತಾವೆ. ಇಂಥ ಸಂದರ್ಭದಲ್ಲಿ ಋಷಿಗಳು ಅನ್ವೇಷಣೆಯನ್ನ ಪ್ರಾರಂಭ ಮಾಡ್ತಾರೆ. ಅನ್ವೇಷಣೆ ಇದು ಮನುಕುಲದ ಒಂದು ದೊಡ್ಡ ಅಚ್ಚರಿ. ಅಚ್ಚರಿ ಎನ್ನುವುದಕ್ಕಿಂತ ಇದೊಂದು ತನ್ನ ಮೂಲ ಗುರಿಯೆಡೆಗೆ ನದಿ ಸಮುದ್ರದೆಡೆಗೆ ತನ್ನ ಪಯಣವನ್ನ ಸಾಗಿಸುವ ಒಂದು ಪಯಣ, ಒಂದು ಹುಡುಕಾಟ. ಜೀವಿಗಳು ಎಷ್ಟು ಹಲವಾರು 84 ಲಕ್ಷ ಜೀವಿಗಳು ಈ ಜಗತ್ತಿನಲ್ಲಿ ಇದ್ದರೂ ಕೂಡ ಅನ್ವೇಷಣೆಯನ್ನ ಮಾಡುವಂತಹ ಸದಾವಕಾಶ ಮನುಷ್ಯ ಜೀವಿಗೆ ಮಾತ್ರ ಬಂದದೆ. ಮನುಷ್ಯ ಜೀವಿ ಅನ್ವೇಷಣೆ ಮಾಡಲಿಕ್ಕೆ ಅರ್ಹತೆ ಇದ್ದರೂ ಕೂಡ ಅನ್ವೇಷಣೆ ಮಾಡಲಿಕ್ಕೆ ಹೊಂಟಂತಹ ಸಾಧಕ ಮಾತ್ರ ಕೆಲವೇ ಕೆಲವರು. ಇಷ್ಟು ಕೋಟಿ ಕೋಟಿ ಜನರಿದ್ದರೂ ಕೂಡ ಅನ್ವೇಷಣೆಯಲ್ಲಿ ಭಾಗಿಯಾದಂಥವರು ಕೆಲವೇ ಕೆಲವರು. ಇಂತಹ ಕೆಲವರಲ್ಲಿ, ಕೆಲವೇ ಕೆಲವರಲ್ಲಿ ನಾವೆಲ್ಲರೂ ಆಗಿದ್ದೀವಿ ಅನ್ನೋದು ಒಂದು ಹೆಮ್ಮೆಯ ಮತ್ತು ಸಂತೋಷದ ಮತ್ತು ಒಂದು ಪುಣ್ಯದ ಸಂಗತಿ. ನಿನ್ನೆಯಿಂದ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ನಿನ್ನೆಯಿಂದ ಅನ್ವೇಷಣೆ ಪ್ರಾರಂಭ ಆಯಿತು. ಅಪ್ಪವರು ನಿಜಗುಣರ ಕೈವಲ್ಯ ಪದ್ಧತಿಯ ಒಂದು ಸುಂದರವಾದ ವಿಷಯವನ್ನ ವಿಷಯವಾಗಿ ಇಟ್ಟುಕೊಂಡು ನಿನ್ನೆಯ ದಿನ ಎಲ್ಲರನ್ನ ಚಿಂತನೆಗೆ ಹಚ್ಚಿದರು.
ಜೀವ ಅಂದ್ರೆ ಏನು, ಸಂಬೋಧನ ಅಂದ್ರೆ ಏನು ಅಂತ ಸುಮ್ಮನೆ ಅಂದ್ರೆ ನಿನ್ನೆಯ ದಿನ ನಡೆದ ವಿಷಯ ಇವತ್ತು ತಮ್ಮ ಗಮನದಲ್ಲಿ ಇತ್ತು ಅಂದ್ರೆ ಇವತ್ತು ಏನು ವಿಷಯ ನಡೀತದೆ ಒಂದು ಸಂಬಂಧ ಉಂಟಾಗ್ತದೆ. ಯಾಕಂದ್ರೆ ಪ್ರತಿದಿನ ಒಂದು ಮೆಟ್ಟಿಲಿನಿಂದ ಮತ್ತೊಂದು ಮೆಟ್ಟಿಲಿಗೆ ಏರುವ ಒಂದು ಎತ್ತರ ಇದು. ನಿನ್ನೆಯ ದಿನ ಯಾವುದನ್ನ ತಾವು ಕೇಳಿದ್ರಿ ಅದಕ್ಕಿಂತ ಮತ್ತೊಂದು ಎತ್ತರವಾದ ವಿಷಯವನ್ನ, ಮತ್ತಷ್ಟು ಆಳವಾದ ವಿಷಯವನ್ನ ಇಂದು ಪ್ರಸ್ತಾಪಿಸಲ್ಪಡ್ತದೆ. ಹಾಗಾಗಿ ಯಾವುದು ನಿನ್ನೆಯನ್ನ ಕೇಳಿದ್ರಿ, ಗದ್ದಲದಾಗ ಯಾವುದೋ ಮರೆತಿದ್ರಿ ಅಂದ್ರೆ ಇವತ್ತು ಪ್ರಾರಂಭದ ಹಂತಕ್ಕೆ ಬಂದಾಗ ತಮಗೆ ಗೊಂದಲ ಉಂಟಾಗೋದು ಸಹಜ. ಅದಕ್ಕೆ ನಿನ್ನೆ ಹುಡುಕಾಟ, ಯಾವುದರ ಹುಡುಕಾಟ? ಜೀವ ಅಂದ್ರೆ ಏನು ಅಂತ ಹುಡುಕಾಟ. ನಿನ್ನೆ ಅಪ್ಪವರು ಬಹಳ ಅದನ್ನು ತುಂಬ ವಿಸ್ತಾರವಾಗಿ, ಸರಳವಾಗಿ ಮತ್ತು ಅದರ ವ್ಯತ್ಯಾಸಗಳನ್ನು ನಮಗೆ ಗಮನಿಸ್ತಾ ನಮಗೆ ತಿಳಿಯನ್ನ ಮುದ್ದು ಮಕ್ಕಳಿಗೆ ಹೇಳುವ ರೀತಿಯಲ್ಲಿ ನಮಗೆ ಹೇಳಿದರು. ನಾವು ಇಲ್ಲಿ ತನ ಪ್ರಾಣ ಮತ್ತು ಜೀವ ಎರಡು ಒಂದೇ ಅನ್ನುವ ಕಲ್ಪನೆಯಲ್ಲಿ ಅಥವಾ ಒಂದೇ ರೀತಿ ಅಂತ ಭಾವಿಸಿದ್ವಿ. ನಾನು ಸುಮಾರು ಜನ ವೈದ್ಯರನ್ನು ಸುಮ್ಮನೆ ನಾನು ಕುಶಲೋಪರಿಯಲ್ಲಿ ಕುಂತಾಗ ನಾನು ಕೇಳೀನಿ, ಪ್ರಾಣ ಮತ್ತು ಜೀವಕ್ಕೇನು ವ್ಯತ್ಯಾಸ ಅಂದ್ರೆ ಆ ವ್ಯತ್ಯಾಸವೇ ಅವರಿಗೆ ಗೊತ್ತಿಲ್ಲ. ಯಾಕಂದ್ರೆ ಇದು ವೈದ್ಯಕೀಯ ವಿಚಾರಕ್ಕೆ ಮೀರಿದ ಸಂಗತಿ. ಪ್ರಾಣ ಅಂದ್ರೆ ಜೀವ, ಜೀವ ಅಂದ್ರೆ ಪ್ರಾಣ ಅಂತಲೇ ವೈದ್ಯಲೋಕ ಭಾವಿಸ್ತದೆ. ಆದ್ರೆ ಆತ್ಮವಿಜ್ಞಾನಿ ಹಾಗ ಅಲ್ಲ. ಜೀವ ಮತ್ತು ಪ್ರಾಣಕ್ಕಿರುವ ಸೂಕ್ಷ್ಮವಾದ ವ್ಯತ್ಯಾಸವನ್ನು ನಿನ್ನೆ ಅಪ್ಪವರು ನಮಗೆ ತಿಳಿಸಿದ್ದಾರೆ. ಈ ದೇಹದಲ್ಲಿ ಹುಡುಕಾಟ ನಡೆಸಿದರೆ ಎಲ್ಲಿ ಜೀವದ, ಯಾವುದಕ್ಕೆ ಜೀವ ಅಂತ ಕರಿಬೇಕು ಅಂತ ಸುಮ್ಮನೆ ತಮ್ಮ ಅನುಕೂಲಕ್ಕಂತ ಹೇಳ್ತೇನೆ. ಯಾವುದು ಈ ದೇಹ, ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಒಂದು ಪ್ರಜ್ಞೆ ಇದೆ. ಆ ಪ್ರಜ್ಞೆ ಯಾವುದೇ ಒಂದು ದೇಶಕ್ಕೆ ಸೀಮಿತ ಅಥವಾ ಯಾವುದೇ ಒಂದು ಧರ್ಮಕ್ಕೆ ಸೀಮಿತ ಅಥವಾ ಯಾವುದೇ ಒಂದು ವ್ಯಕ್ತಿಗೆ ಸೀಮಿತ ಅಂತಲ್ಲ. ಯಾವರು ಮನುಷ್ಯರಿದಾರೋ ಅವರಲ್ಲಿಯೂ ಒಂದು ಪ್ರಜ್ಞೆ ಇದೆ. ಆ ಪ್ರಜ್ಞೆ ಹಿಂಗೆ ಭಾವಿಸಬೇಕಲ್ಲ, ಯಾವಾಗ ಆ ಪ್ರಜ್ಞೆ ದೇಹ ನಾನು, ಮನಸ್ಸು ನಾನು, ಬುದ್ಧಿ ನಾನು, ಈ ದೇಹಕ್ಕಂಟಿರುವ ಧರ್ಮಗಳು ನಾನು ಅಂತ ಭಾವಿಸ್ತಾನಲ್ಲ, ಇಂತಹ ಪ್ರಜ್ಞೆಯನ್ನ ಜೀವ ಅಂತ ಕರಿಬೇಕು. ಯಾವಾಗ ಇಂಥ ಮಲಿನತೆಗಳನ್ನು ಬಿಟ್ಟು ಇವುಗಳಿಂದ ರಹಿತ ಆದ ಅಂದ್ರೆ ಅದಕ್ಕೆ ಆತ್ಮ ಅಂತ ಕರಿಬೇಕು. ಇಷ್ಟೇ ವ್ಯತ್ಯಾಸ, ಆತ್ಮಕ್ಕೂ ಮತ್ತು ಜೀವಕ್ಕಿರುವ ವ್ಯತ್ಯಾಸ ಇಷ್ಟೇ.
ಆತ್ಮಜೀವ ಬೇರೆ ಬೇರೆ ಅಂತಲ್ಲ. ಯಾವ ಅರಿವು ದೇಹದ ಜೊತೆ ಸಂಬಂಧ ಕಲ್ಪಿಸಿ ತನ್ನ ಇರುವನ್ನ ಮರೆತು ದೇಹವೇ ನಾನು ಅಂತ ಭಾವಿಸ್ತದೆಯೋ ಅಂಥ ಅರಿವಿಗೆ ಜೀವ ಅಂತ ಕರೆಯಬೇಕು. ಯಾವಾಗ ಜೀವ ಇದು ನನಗಿಂತ ಅನ್ಯವಾದದ್ದು, ಯಾವಾಗ ಪ್ರಜ್ಞೆ ಈ ದೇಹ ನನಗಿಂತ ಅನ್ಯವಾದದ್ದು, ನಾನು ಇದಕ್ಕೆ ಸಾಕ್ಷಿಯಾಗಿದ್ದೀನಿ ಅಂತ ಇದರ ಸಂಬಂಧ ಅಂದ್ರೆ ಇದರ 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 ತೊಡಕನ್ನ ಬಿಟ್ಟು ತಾನು ದೃಷ್ಟಾನಾಗಿ ನಿಲ್ಲುವುದು ಕಲಿತೋ, ಅದಕ್ಕೆ ಪ್ರಜ್ಞೆ ಬಂತೋ, ಅದಕ್ಕೆ ಆತ್ಮ ಅಂತ ಕರೀಬೇಕು. ಇದು ಸಂಶೋಧನೆ. ಇದು ನಿನ್ನೆ ನಮಗ ಅಪ್ಪವರು ಹೇಳಿದ ಸಂಶೋಧನೆ. ಯಾವುದು ಆತ್ಮ ಇದೆಯೋ ಮತ್ತು ಯಾವುದು ಸುಖ ಇದೆಯೋ ಅಥವಾ ಆನಂದ ಇದೆಯೋ, ಈ ಎರಡು ಭಿನ್ನ ಭಿನ್ನ ಸಂಗತಿಯಲ್ಲ. ಆತ್ಮವೇ ಆನಂದ, ಆನಂದವೇ ಆತ್ಮ. ಪಡೆವೆ ನೀನೆಂದಿಗೆ ಪರಮುಕ್ತಿ ಸುಖವನು ಅಂತ ನಿನ್ನೆ ಒಂದು ವಿಷಯವನ್ನ ನಾವು ತಗೊಂಡಿದ್ದೇವೆ. ಎಂದು ಪಡೆಯವ ನೀನು ಅಂತ ಇಷ್ಟ ಅರ್ಥ, ಎಂದು ಪಡೆಯವ ಅಂತ. ಇಂಥದೊಂದು ಸುಂದರವಾದ ದೇಹ, ಇಂಥದೊಂದು ಕಾಲ, ಇಂಥದೊಂದು ಅನುಕೂಲಕರವಾದ ನಿನ್ನ ಪ್ರಜ್ಞೆ ವ್ಯಕ್ತ ಆಗಲಿಕ್ಕೆ ಅನುಕೂಲಕರವಾದ ಸಕಲ ಇಂದ್ರಿಯಗಳು ನಿನ್ನಲ್ಲಿದ್ದರೂ ಕೂಡ ಹೀಗೆ ನೀನು ಆ ಪರಮ ಸುಖವನ್ನ ಪಡಿಲಿಲ್ಲ ಅಂದ್ರೆ ಎಂದು ಪಡೆಯವಂತ. ಅದನ್ನ ನಿನ್ನೆ ಅಪ್ಪವರು ಬಹಳ ಅದ್ಭುತವಾಗಿ ನಮಗೆ ಉಣಬಡಿಸಿದ್ದಾರೆ. ಇದೆಲ್ಲದೂ ಕೂಡ ಬಹಳ ಮಹತ್ವದ ಸಂಗತಿ. ನಿನ್ನೆ ಏನೊಂದು ಗೊತ್ತಿರಲಾರದ ನಮಗ, ಏನೊಂದು ಅರಿಲಾರದ ನಮಗ ಕುಂದ್ರಿಸಿ ಹಿಂಗ ಅನ್ವೇಷಣೆ ಮಾಡಬೇಕು ಅಂತ ನಮ್ಮ ಪುಟ್ಟ ಪುಟ್ಟ ಹೆಜ್ಜೆಗಳನ್ನ ಅವರು ಹಾಕ್ಸಿದ್ದಾರೆ. ಅಲ್ಲಿಂದ ನಮ್ಮ ಹೆಜ್ಜೆಗಳು ನಿನ್ನೆ ಪ್ರಾರಂಭ ಆಗಿದಾವೆ. ಯಾವುದು ಜೀವ, ಯಾವುದು ದೇಹ, ದೇಹ ಎಷ್ಟು ಮಲಿನತೆ ಇದೆ, ಯಾವ ಮಲಿನತೆಯಲ್ಲಿ ನೀನು ಕುಂತು ಸುಖವಾಗಿ ಇರ್ತೀನಿ ಅಂತ ಭಾವಿಸ್ತೀಯ, ಹಿಂಗೆ ಇರಕ್ಕೆ ಸಾಧ್ಯ ಏನು ಅಂದ್ರೆ ಇದು ಒಂದು ಅನ್ವೇಷಣೆ ಅಂತ, ಹುಡುಕಾಟ ಅಂತ. ಇಂಥ ಹುಡುಕಾಟವನ್ನ ನಿನ್ನೆ ನಮಗ ಒಂದು ಕ್ರಾಂತಿಯ ಒಂದು ಬೆಳಕಿನ ಕಿಡಿಯನ್ನ ನಮ್ಮ ಅಂತರಂಗದಲ್ಲಿ ಅವರು ಹಚ್ಚಿದ್ದಾರೆ. ಇನ್ನು ಇವತ್ತು ಯಾವಾಗ ನಮ್ಮ ಅಂತರಂಗದಲ್ಲಿ ಒಂದು ಕಿಡಿ ಪ್ರಾರಂಭ ಆಯಿತು, ನಮಗೊಂದು ಪ್ರಶ್ನೆ ಮಾಡುವ ಒಂದು ಸಂದರ್ಭ ಬಂತು, ಅಥವಾ ಪ್ರಶ್ನೆ ಮಾಡುವ ಶಕ್ತಿ ನಮಗೆ ಬಂತು, ಯಾವಾಗ ನಮಗದರ ತಿಳುವಳಿಕೆ ಬಂತು, ಮುಂದಿನ ಏನು ಮುಂದಿನ ಪ್ರಶ್ನೆ ಏನು ಅಂದ್ರೆ ಅವಾಗ ಕೇಳ್ತಾನ. ಯಾರು? ನಿನ್ನೆ ಇದಷ್ಟು ವಿಚಾರವನ್ನ ಕೇಳಿದ ಶಿಷ್ಯ, ನಿನ್ನೆ ವಿಚಾರವನ್ನ ಕೇಳಿದ ಒಬ್ಬ ಸಾಧಕ ಇವತ್ತು ಗುರುವನ್ನ ಕೇಳ್ತಾನ, ನಾ ಬದುಕದೆ ಹಂಗ ಅಂತ.
ಈ ಜಗತ್ತಿನಲ್ಲಿ ನಾನು ಬದುಕಕಚ್ಚಿನಲ್ಲ, ಸರಿ, ನನ್ನ ಮೂಲ ಅಂತ ಹಿಂಗೆ ಹೇಳಿದಿ, ಇದು ದೇಹ ಹಿಂಗೈತಿ ಅಂತ ಹೇಳಿದಿ, ಅನಿತ್ಯ ಐತಂದಿ, ಅಶುಚಿ ಐತಂದಿ, ದುಃಖ ಐತಂದಿ, ಇಷ್ಟೆಲ್ಲ ಹೇಳಿದಿ ಗುರುವೇ, ನಾ ಮುಂದೆ ಬದುಕೋದು ಹೆಂಗ ಅಂತ, ಹೆಂಗೆ ವರ್ತನೆ ಹೆಂಗೆ ಮಾಡಬೇಕು ಅಂತ. ಎಷ್ಟು ಚೆನ್ನಾಗಿಲ್ಲ ಪ್ರಶ್ನೆ. ನಿನ್ನೆ ಶಿಷ್ಯನ ಹೃದಯವನ್ನು ಒಂದು ಹಂತಕ್ಕೆ ಹದ ಮಾಡಿದ ಗುರು ಇವತ್ತು ಪುನಃ ಮತ್ತೆ ಆತನ ಪಯಣವನ್ನು ಇಲ್ಲಿಂದ ಪ್ರಾರಂಭಿಸ್ತಾನ. ಎಲ್ಲಿಂದ ಅಂದ್ರೆ, ಯಾವಾಗ ಶಿಷ್ಯನಿಗೆ ಒಂದು ಪ್ರಶ್ನೆಯನ್ನು ಹುಟ್ಟಾಕುವುದನ್ನು ಗುರು ಕಲಿಸಿದನೋ, ಶಿಷ್ಯ ಪ್ರಶ್ನೆಯನ್ನ ಕೇಳಿದನೋ, ಪುನಃ ಆ ಶಿಷ್ಯನ ಪ್ರಶ್ನೆಗೆ ಇವತ್ತು ಉತ್ತರವನ್ನು ಹೇಳಬೇಕಾದ ಒಂದು ಪ್ರಸಂಗ ಗುರುವಿಗೆ ಬಂದದೆ. ಅದಕ್ಕೆ ಇವತ್ತು ಯಾವುದು ಹ್ಯಾಗ ಬದುಕಬೇಕು, ಹ್ಯಾಗ ಇರಬೇಕು, ಯಾಗ ಇಲ್ಲ ಅಂತ ಹೇಳುವಂಥ ಸಂಗತಿಯೇ ಇವತ್ತಿನ ವಿಷಯ. ಇಂಥ ವಿಷಯವನ್ನು ನಾವೆಲ್ಲರೂ ಕೂಡ ನಾವೆಲ್ಲ ನೋಡೋರಿದ್ದೀವಿ. ಇಂಥ ವಿಷಯವನ್ನು ತಾವೆಲ್ಲರೂ ಕೇಳಬೇಕು. ಯಾವುದು ಹಿತ, ಯಾವುದು ಅಹಿತ, ಹಿತ ಹಿತ ಯಾವುದು, ಹಿತವಾವುದು, ಇಹ ಪರದೋಳ್ ಧರ್ಮರತಿ, ಹಿತವಾವುದು ಪ್ರಶ್ನೆ ಎಲ್ಲೇ, ಇಹ ಮತ್ತು ಪರದೋಳು ಯಾವುದು ಧರ್ಮರತಿ. ಬದುಕುವ ಪರಿಯನ್ನ ನೀತಿ ಮಾರ್ಗವಾಗಿ ಹೇಗೆ ಹೋಗಬೇಕು, ಇಷ್ಟೆಲ್ಲ ನನಗೆ ಗೊತ್ತಾದ ಬಳಿಕ ನಾ ಹೇಗೆ ಬದುಕಬೇಕು ಅನ್ನುವ ಸಂಗತಿಯನ್ನು ಗುರು ನಮಗ ಮುಂದೆ ದಯಮಾಡಿಸೋರಿದ್ದಾರೆ. ಈ ಕಾರ್ಯಕ್ರಮ ಈಗ ಈ ವಿಷಯವಾಗಿ ಪ್ರಾರಂಭಗೊಳ್ಳುತ್ತದೆ. ತಾವೆಲ್ಲರೂ ನಿನ್ನೆಯ ಮಾತುಗಳನ್ನು, ಇವತ್ತಿನ ವಿಷಯವನ್ನು ಎಲ್ಲವನ್ನೂ ಕೂಡ ತಾಳೆ ಹಾಕಿ ಅದಕ್ಕೆ ಸಂಬಂಧ ಕಲ್ಪಿಸಿ ಅದರ ಗುರಿಯನ್ನು ತಾವೆಲ್ಲ ಮುಟ್ಟಬೇಕು ಅಂತ ಕೇಳ್ತಾ, ಈಗ ಪ್ರಥಮವಾಗಿ ನಮ್ಮ ರಾಯಚೂರಿನ ಹನುಮಂತರಾಯ್ ಕಾಕರಗಲ್ಲ ಶರಣರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಈ ವಿಷಯವನ್ನು ಪ್ರಾರಂಭ ಮಾಡ್ತಾರೆ.